ನಮಸ್ತೆ ಎಲ್ಲರಿಗೂ, welcome to my YouTube channel The World Of Knowledge. So ಹಿಂದಿನ ಸಂಚಿಕೆಯಲ್ಲಿ ನಾವು ಹಲವಾರು ಹೊಸ ಅಕ್ಷರಗಳನ್ನು ಕಲಿತು ಅವುಗಳನ್ನು ಜೋಡಿಸಿ ಪದ ರಚನೆ ಮಾಡಿ ಓದಿದ್ವಲ್ಲ. ಸೊ ಈಗ ಮುಂದಿನ ಹೊಸ ಅಕ್ಷರಗಳನ್ನು ಕಲಿತು ಅವುಗಳನ್ನು ಜೋಡಿಸಿ ಹೊಸ ಪದಗಳ ರಚನೆ ಮಾಡಿ ಕಲಿಯೋಣ. ನೀವು ಹೊಸದಾಗಿ ಈ ವಿಡಿಯೋವನ್ನು ನೋಡುತ್ತಿದ್ದರೆ ಸ್ಟೇಜ್ ಒನ್ ರಿಂದ ಪ್ರಾರಂಭಿಸಿ, ಯಾಕಂದರೆ ಇದು ಸ್ಟೇಜ್ ನಂಬರ್ ಸಿಕ್ಸ್. ಸೊ ಹಿಂದಿನ ಐದು ಸಂಚಿಕೆಯನ್ನು ನೀವು ನೋಡದೆ ಮುಂದಿನ ಸಂಚಿಕೆ ನಿಮಗೆ ಅರ್ಥ ಆಗೋದಿಲ್ಲ. ಸೊ ಹಾಗಾಗಿ ಸ್ಟೇಜ್ ಒನ್ರಿಂದ ಪ್ರಾರಂಭ ಮಾಡಿ. ಸೊ ಈಗ ಸ್ಟೇಜ್ ನಂಬರ್ ಸಿಕ್ಸ್ಗೆ ಹೋಗೋಣ. ಸೊ ಹೊಸ ಅಕ್ಷರಗಳ ಪರಿಚಯ. ಇದು ಓ, ಔ, ಹ, ಶ. ಓ, ಔ, ಹ, ಶ. ಓ, ಔ, ಹ, ಶ. ಸೊ ಈ ಅಕ್ಷರಗಳನ್ನು ಕಲಿತು ನಂತರ ಹಿಂದಿನ ಸಂಚಿಕೆಯಲ್ಲಿ ಕಲಿತಂಥ ಅಕ್ಷರಗಳನ್ನು ಬಳಸ್ಕೊಂಡು ಪದ ರಚನೆ ಮಾಡೋಣ. ಸೊ ಅಕ್ಷರಗಳನ್ನು ಜೋಡಿಸಿ ಪದ ಕಲಿಯೋಣ. ಓ ಟ ಓಟ, ಓ ಟ ಓಟ. ಶ ರ ಶರ, ಶ ರ ಶರ. ಹವಳ ಹವಳ. ಸೊ ಇಲ್ಲಿ ಚಿತ್ರದ ಅರ್ಥ ಹೇಳೋ ಅವಶ್ಯಕತೆ ಇಲ್ಲ ಅಂದ್ಕೊತೀನಿ, ಯಾಕಂದರೆ ಇಲ್ಲಿ ಚಿತ್ರ ಕಾಣುತ್ತೆ. ಸೊ ಹ ವಳ ಹವಳ, ಓಲಗ ಓಲಗ, ಓಲಗ ಓಲಗ. ಈಗ ಇನ್ನೂ ಹಲವಾರು ಅಕ್ಷರಗಳನ್ನು ಜೋಡಿಸಿ ಹೊಸ ಪದ ರಚನೆ ಮಾಡೋಣಲ್ವಾ? ಬನ್ನಿ ನನ್ನ ಜೊತೆಗೆ ಓದಿ. ಹ ಯ ಹಯ, ಹ ಯ ಹಯ. ವ ಶ ವಶ, ವ ಶ ವಶ. ಈ ಶ ಈಶ, ಈ ಶ ಈಶ. ಆ ಶ ಆಶ, ಆ ಶ ಆಶ. ಶ ಯ ನ ಶಯನ, ಶ ಯ ನ ಶಯನ. ಶ ತ ಕ ಶತಕ, ಶ ತ ಕ ಶತಕ. ಔ ರ ಸ ಔರಸ, ಔ ರ ಸ ಔರಸ. ದಶಕ ದಶಕ, ದಶಕ ದಶಕ. ದಶದಳ ದಶದಳ, ದಶದಳ ದಶದಳ. ಶತಶರ ಶತಶರ, ಶತಶರ ಶತಶರ. ಪರವಶ ಪರವಶ, ಪರವಶ ಪರವಶ. ಹರ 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 ಹರ, ಹರ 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 ಹರ. ಸೊ ನೋಡಿದ್ರಲ್ಲ, ಆರು ಹಂತದಲ್ಲಿ ನೀವು ಕಲಿತಂತಹ ಅಕ್ಷರಗಳನ್ನು ಉಪಯೋಗಿಸಿ ಹೇಗೆ ಪದಗಳನ್ನು ರಚನೆ ಮಾಡಿ ಓದಿದ್ವಲ್ಲ. ಸೊ ಈ ಪದಗಳನ್ನು ನಿಮ್ಮ ಕಾಪಿಯಲ್ಲಿ ಬರ್ಕೊಂಡು ರೂಢಿ ಮಾಡ್ಕೊಳ್ಳಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.